ಹಾಯ್ ಫ್ರೆಂಡ್ಸ್, ಎಲ್ಲರಿಗೆ ನಮಸ್ಕಾರ. ಫ್ರೆಂಡ್ಸ್, ನಾವು ಈಗ ರಸಲ್ ಅವರ ಬಗ್ಗೆ ತಿಳ್ಕೊಳ್ಳೋಣ. ಸತತ 8 ವರ್ಷಗಳಿಂದ KKR ಟೀಮ್ನಲ್ಲಿ ಆಟ ಆಡ್ತಿರೋ ರಸಲ್ ಅವರು ಈ ಸಲ KKR team ಅವ್ರನ್ನ ಕೈ ಬಿಟ್ಟಿದೆ. ಹೀಗಾಗಿ ಅವರು ರಿಟರ್ನ್ ಆಗೋದ್ರಿಂದ ಅವ್ರನ್ನ ಯಾರು ಪರ್ಚೇಸಿಂಗ್ ಮಾಡ್ಕೋಬೋದು ಅಂತ, ರಸಲ್ ಅವ್ರನ್ನ ಯಾರು ಪರ್ಚೇಸಿಂಗ್ ಮಾಡ್ಕೊಳ್ಬೋದು ಅಂತ ತಿಳ್ಕೊಳ್ಳೋಣ. ಅದಕ್ಕಿಂತ ಮುಂಚೆ ಚಾನಲ್ ಏನೋ ಹೊಸಬರಾಗಿದ್ದರೆ ನನ್ನ ಒಂದು ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ. ನಾ ಯಾವುದೇ ಸ್ಪೋರ್ಟ್ಸ್ ವೀಡಿಯೋಸ್ ಹಾಕೋದ್ರಿಂದ ಪಟ್ ಅಂತ ನೋಡ್ಸ್ಕೊಂಡ್ ಬರುತ್ತೆ. ಫ್ರೆಂಡ್ಸ್, ರಸಲ್ ಅವರು ಮಿನಿಮಮ್ ಇಲ್ಲಾಂದರೆ 8 ವರ್ಷಗಳ ಆಟವನ್ನು KKR ಟೀಮ್ನಲ್ಲಿ ಆಡಿದ್ದಾರೆ. ಈಗ ಆದರೆ ಈಗ ಅವರು ಅವ್ರನ್ನ KKR team ಕೈ ಬಿಟ್ಟಿದೆ. ಹಾಗಾಗಿ ಇವರು ರಿಲೀಸ್ ಆಗಿದ್ದಾರೆ. ಈಗ ಯಾರನ್ನ ಅವ್ರನ್ನ ರಿಟರ್ನ್ ಮಾಡ್ಕೋಬೋದು, ಯಾವ ಟೀಮ್ ರಿಟರ್ನ್ ಮಾಡ್ಕೋಬೋದು ಅಂತ ನೋಡೋಣ. RCB team ಅವರು ಅವ್ರನ್ನ ರಿಟರ್ನ್ ಮಾಡ್ಕೊಂಡ್ರೆ ಚಲೋ ಇರುತ್ತೆ. ಯಾಕಂದ್ರೆ ಅವ್ರ ಕಡೆ ಪರ್ಸ್ ಬ್ಯಾಲೆನ್ಸು ಇದೆ, 16,40,000 ಪರ್ಸ್ ಬ್ಯಾಲೆನ್ಸ್ ಇದೆ. ಅವರು ಕಡಿಮೆ ಬಜೆಟ್ದಲ್ಲಿ ಸಿಕ್ಕರೆ, ಒಂದು 12 ಕೋಟಿ 16 ಕೋಟಿಗೆ ಸಿಕ್ಕರೆ ಅವ್ರನ್ನ RCB ಅವರು ರಿಟರ್ನ್ ಮಾಡ್ಕೋಬೋದು. ರಿಟರ್ನ್ ಮಾಡ್ಕೊಂಡ್ರೆ ಒಳ್ಳೆ ಚಲೋ ಅದು. ಯಾಕಂದರೆ ಚಲೋ ಆಟಗಾರ. ಹಾಗೆ ಕೂಡ ಡೇವಿಡ್ ಅವರು ಕೂಡ ಚಲೋ ಆಟಗಾರ. ಮತ್ತು ವಿರಾಟ್ ಕೊಹ್ಲಿ ಅವರು ಕೂಡ, ಮೂರು ಪ್ಲೇಯರ್ಗಳು ಸ್ಟ್ರಾಂಗ್ ಪ್ಲೇಯರ್ಗಳು ಆಗ್ತಾರೆ. ಹಳ್ಳಿ ಅವ್ರನ್ನ ಬಿಟ್ಟರು ಚೆನ್ನೈ ಅವರು ರಿಟರ್ನ್ ಏನಾರ ಮಾಡ್ಕೋಬೋದು ಒಂದು 16-18 ಕೋಟಿಗೆ ಅವರು. ಯಾಕಂದ್ರೆ ಪರ್ಸ್ ಬ್ಯಾಲೆನ್ಸ್ ಅವ್ರ ಕಡೆ ಜಾಸ್ತಿ ಇದೆ. ಚೆನ್ನೈ ಟೀಮ್ ಅವರು ಅವ್ರು ಏನಾರ ಹೊಳ್ಳಿ ರಿಟರ್ನ್ ಮಾಡ್ಕೋಬೋದು. ಅವ್ರನ್ನ ಬಿಟ್ಟರೆ ಹೊಳ್ಳಿ KKR ಟೀಮ್ನೇ ಹೊಳ್ಳಿ ಅವ್ರು ತೊಗೋಬೋದು. ಯಾಕಂದರೆ ರಸಲ್ ಅವರು ತುಂಬ ಸ್ಟ್ರಾಂಗ್ ಪ್ಲೇಯರ್ ಅಂತ ಹೇಳ್ಬೋದು. ಹಾಗೆ ನಮ್ಮ RCB ಅವರು ಅವ್ರನ್ನ ಏನಾರ ರಿಟರ್ನ್ ಮಾಡಿದರೆ ಚಲೋನೇ. ಯಾಕಂದರೆ ಸ್ಟ್ರಾಂಗ್ ಪ್ಲೇಯರ್ಗಳು ಆಗ್ತಾರೆ ಡೇವಿಡ್ ಅವರು ಮತ್ತು ರಸಲ್ ಅವರು, ವಿರಾಟ್ ಕೊಹ್ಲಿ ಅವರು. ಒಂದೊಂದು ಪ್ಲೇಯರ್ಗಳು ಒಂದು 80, 60, 70 ರನ್ಸ್ಗಳು ಹೊಡೆಯೋ ಪ್ಲೇಯರ್ಸ್ಗಳು ಆಗ್ತಾರೆ. ಹಾಗಾಗಿ RCB ಅವರು ತೊಗೊಂಡ್ರೆ ಚಲೋ ಅಂತ ಹೇಳ್ಬೋದು. ಇದರ ಅನಿಸಿಕೆ ನಿಮ್ಗೆ ಏನಾರ, ಇವ್ರ ಬಗ್ಗೆ ನಿಮ್ಗೆ ಏನಾರು ಅನಿಸಿಕೆ ಇದ್ದರೆ ಚಾನಲಲ್ಲಿ ಕಮೆಂಟ್ ಮಾಡಿ. Thank you all friends.